ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮ ಅನ್ನೋದು ನಾಲ್ಕನೇ ಅಂಗ. ಮಾಧ್ಯಮದ ಒಂದು ರಿಪೋರ್ಟರಿಗೆ ಇವ್ರದೇ ರಾಜ್ಯಸಭಾ ಮೆಂಬರ್ ಯಾವ ತರ ಮಾತಾಡಿದ್ರು ಅನ್ನೋದು ಇಡೀ ರಾಜ್ಯ ದೇಶ ಕೂಡ ಎಲ್ಲ ನೋಡಿದೀವಿ. ಎಲ್ಲರೂ ಯಾವ ತರ ಮಾತಾಡಿದ್ದಾರೆ, ಇವರಿಗೆ ಮಾಧ್ಯಮ ಅಂದ್ರೆ ಯಾವ ತರ ಮೈಂಡಲ್ಲಿದೆ ಅನ್ನೋದಕ್ಕೆ ಬೇರೆ ಎಕ್ಸಾಂಪಲ್ ನಾವು ಹೇಳಬೇಕಾಗಿಲ್ಲ. ಇವತ್ತು ಎ ಸಿ ರೂಮಲ್ಲಿ ಅಂತ ಹೇಳ್ತಾರೆ. ಒಂದು ಪ್ರತಿಯೊಂದು ಸಮೀಕ್ಷೆಯಲ್ಲೂ ಎಷ್ಟೊಂದು ಕಡೆ ಅವರು ಪ್ರತಿ ವಿಧಾನಸಭಾ ಕ್ಷೇತ್ರ ಪ್ರತಿದಿನ ಎಷ್ಟು ತಿಂಗಳು ಅದನ್ನು ತಗೋತಾರೆ ಅಂತ ಪಾಪ ಸಮೀಕ್ಷೆ ಮಾಡುವವರ ಕಾರ್ಯಕರ್ತರಿಗೆ ಗೊತ್ತಿರುತ್ತೆ, ಇವರಿಗೆ ಆ ಬೆಲೆ ಗೊತ್ತಾಗಲ್ಲ. ಬಿಟ್ಬಿಡಿ, ಇವರು ಏನಕ್ಕೆ ಇದನ್ನು ಹೇಳ್ತಾರೆ ಅಂತ ಒಂದು ಎಕ್ಸಾಂಪಲ್ ಇಲ್ಲಿ ಹೇಳ್ತೇನೆ. ಕಳೆದ ಹತ್ತು ವರ್ಷದಲ್ಲಿ ಯಾವುದೇ ಸಮೀಕ್ಷೆ ಬರಲಿ, ಕೇಂದ್ರದಲ್ಲಿ ಎನ್ ಡಿ ಎ ಎಲ್ಲಾ ಕಡೆನೂ ಮುಂದೆ ಇರೋದು ಅವ್ರಿಗೆ ಗೊತ್ತಿದೆ, ಅದನ್ನು ಅವರು ಸಹಿಸಕ್ಕಾಗ್ತಿಲ್ಲ. ಅದರಿಂದ ಅವ್ರು ಯಾವ ಸಮೀಕ್ಷೆ ಉತ್ತರ ಕೊಡ್ತಾ ಇಲ್ಲ, ಬಿಟ್ಬಿಡಿ, ನಮಗೆ ಅದು ಅವಶ್ಯಕತೆನೂ ಇಲ್ಲ. ಇವತ್ತು ಬೇಕಾದ್ರೆ ನೀವು ಯಾವ್ದಾದ್ರು ಸಮೀಕ್ಷೆ ತಗೊಳ್ಳಿ ಕೇಂದ್ರದಿಂದ ಹತ್ತು ವರ್ಷದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಹೇಳ್ತೀನಿ, ಯಾವುದೇ ಸಮೀಕ್ಷೆ ಮಾಡಿ ಎಲ್ಲದರಲ್ಲೂ ಎನ್ ಡಿ ಎ ಮುಂದೆ ಇದೆ. ಏನಕ್ಕಿದೆ? ನಮ್ಮ ಕಾರ್ಯಕ್ರಮ ಇರ್ಬೋದು, ಜನಪರ ಕಾರ್ಯಕ್ರಮ ಇರ್ಬೋದು, ಶೂನ್ಯ ಭ್ರಷ್ಟಾಚಾರ ಇರ್ಬೋದು, ಅಥವಾ ಅಭಿವೃದ್ಧಿ ಕೇಂದ್ರಿತ ರಾಜಕಾರಣ ಇರ್ಬೋದು. ನೋಡಿ, ಒಂದೆರಡಲ್ಲ, ನಾನು ಇದಕ್ಕೆ ತುಂಬಾ ಎಕ್ಸಾಂಪಲ್ ಅನ್ನು ಕೊಡಬಲ್ಲೆ. ನಮ್ಮ ಮಾನ್ಯ ನರೇಂದ್ರ ಮೋದಿ ಅವರು ಇದನ್ನು ಹೇಳಿದ್ರು. ಇವತ್ತು ಈ ಸರಿ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ವಾಹಿನಿ ಮುಖಾಂತರ ವ್ಯೂವರ್ಸ್ಗೆ ಹೇಳೋದು, ನಾವು ಎಲ್ಲರ ಒಂದು ಸಪೋರ್ಟ್ ಇಂದ ಇಂಡಿಯಾ ಭಾರತೀಯ ಜನತಾ ಪಾರ್ಟಿ ಎಲೋನ್ ಮುನ್ನೂರ ಎಪ್ಪತ್ತು, ಎನ್ ಡಿ ಎ ಜೊತೆ ಸೋರಿ ನಾಲ್ನೂರು. ಇವರದೇ ನಾಯಕರಾದ ಮಲ್ಲಿಕಾರ್ಜುನ ಖರ್ಗೆ ಕೂಡ ಹೇಳಿದ್ರು, ಆಕ್ರಿ ಬಾರ್ ಚಾರ್ಸೋ ಪಾರ್ ಅಂತ. ಅದು ನಮ್ದು ಘೋಷವಾಕ್ಯ ಕೂಡ. ನಮ್ ಮೋಸ್ಟ್ಲಿ ಅವರು ಏನಕ್ಕೆ ಹೇಳಿದ್ರು ಅದು ಅವರು ಒಳ್ಳೇದಕ್ಕೆ ಇರೋದನ್ನ ಹೇಳಿದಾರೆ ಅಂತ ಅನ್ಕೋತೀನಿ.
ಕೇಸರಿ ಬಾರ್
ಇವತ್ತು ಏನಾಗುತ್ತೆ, ಏನಕ್ಕಿದೆ ಅಂತ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಜನ ಒಂದ್ಸರಿ ಎಲ್ಲವನ್ನೂ ನಮ್ಮ ನಂಬ್ತಾರೆ. ಇವ್ರು ಪ್ರತಿ ಸರಿ ಪ್ರತಿ ಭಾಷಣದಲ್ಲಿ ಒಂದು ಹೇಳ್ತಾರೆ, ನೀವು ಅದಾನಿ ಗ್ರೂಪು, ಇನ್ನೊಂದು ಅಂಬಾನಿ, ಇವರನ್ನೆಲ್ಲ ದೇಶ ಮಾಡ್ತೀರಾ ಅಂತ.
ನಾವು ಹೇಳ್ತಾ ಇಲ್ಲಮ್ಮ, ಕಣ್ಮುಂದಿರ ಸತ್ಯ, ಕಣ್ಮುಂದಿರ ಸತ್ಯ
ಈ ಈ ವಾಹಿನಿ ಮುಖಾಂತರ ಅದಕ್ಕೊಂದು ಹೇಳ್ತೀನಿ, ಒಂದ್ ನಿಮಿಷ ನಾ ಮಾತಾಡ್ತೀನಿ ಸರ್, ಒಂದ್ ನಿಮಿಷ ಮಾತಾಡ್ತೀನಿ. ಈ ವಾಹಿನಿ ಮುಖಾಂತರ ಒಂದ್ ಎಕ್ಸಾಂಪಲ್ ಕೊಡ್ತೀನಿ. ಇವ್ರದೇ ಗವರ್ಮೆಂಟ್ ತೆಲಂಗಾಣ ಬಂತು, ಒಂದೂವರೆ ತಿಂಗಳಲ್ಲಿ ಎಂಟೂವರೆ ಸಾವಿರ ಕೋಟಿ ಇದು ಕೊಟ್ರು. ಅವಾಗ ಅವ್ರಿಗೇನು ಬೇರೆಯವರಲ್ಲ. ಇವ್ರದೇ ಗವರ್ಮೆಂಟ್ ರಾಜಸ್ಥಾನದಲ್ಲಿ ಅಶೋಕ್ ಗೆಹ್ಲೋಟ್ ಅವರು ಹದಿನಾರುವರೆ ಸಾವಿರ ಕೋಟಿ ಸೋಲಾರ್ ಕೊಟ್ರು.
ಬರ್ತದೆ ಬರ್ತದೆ.
ಅವಾಗೇನು ಇವ್ರಿಗೆ ಅನ್ಸಿಲ್ಲ. ಇವ್ರದೇ ಇಂಡಿಯಾ ಮೈತ್ರಿ ವೆಸ್ಟ್ ಬೆಂಗಾಲ್ ಮಮತಾ ಬ್ಯಾನರ್ಜಿ ಅವರು ನಲ್ವತ್ತು ಸಾವಿರ ಕೋಟಿನ ಇದೇ ಅಂಬಾನಿ ಅವರಿಗೆ ಕೊಟ್ರು. ಅವಾಗ ಇವ್ರಿಗೆ ಏನು ಬೇರೆ ಆಗಿಲ್ಲ. ಅಂದ್ರೆ ಇದನ್ನು ಇದು ಜನರಿಗೆ ಏನಾಗುತ್ತೆ ಕ್ರಮೇಣವಾಗಿ ಅರ್ಥ ಆಗ್ತಿದೆ, ಇವ್ರು ಹೇಳೋದೆಲ್ಲ ಸುಳ್ಳು, ಇವ್ರು ಕರೆಕ್ಟಾಗಿ ಅವ್ರು ಏನಕ್ಕೆ ಕೊಟ್ಟಿದ್ದಾರೆ, ಇವರು ಕೊಡ್ತಾ ಇದ್ದಾರೆ ಅಂದಾಗ ಜನರಿಗೆ ಅರ್ಥ ಆಗಕ್ಕೆ ಏನು ಹೆಚ್ಚು ವಿಷಯ ಬೇಕಾಗಿಲ್ಲ, ಹೆಚ್ಚು ಸಮಯ ಬೇಕಾಗಿಲ್ಲ. ಒಂದೊಂದು ಎಕ್ಸಾಂಪಲ್, ಬರೀ ಇವರು ಅಫೀಸ್ಮೆಂಟ್ ಪಾಲಿಟಿಕ್ಸ್ ಇಂದಲೇ ವಿನ್ ಆಗ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಅಫೀಸ್ಮೆಂಟ್ ಪಾಲಿಟಿಕ್ಸ್ ಏನೇನ್ ಮಾಡಿದ್ರು, ಸ್ಟಾರ್ಟಿಂಗ್ ಏನ್ ಮಾಡಿದ್ರು ಅವರು, ಸ್ಟ್ಯಾನ್ಲಿ ಹತ್ರ ಏನ ಏನಂತ ಹೇಳಿದ್ರು, ನಮ್ಮ ಸನಾತನ ಧರ್ಮದ ಬಗ್ಗೆ ಮಾತಾಡಿದ್ರು.
ಬಿಡಿ ಮೇಡಮ್.
ಮೂರ್ ತಿಂಗಳು ಪಂಚರಾಜ್ಯದ ಎಲೆಕ್ಷನ್ ರಿಸಲ್ಟ್ ಬಂದ್ಮೇಲೆ ಸನ ಅದೇ ಸ್ಟ್ಯಾನ್ಲಿ ಅವ್ರು ಏನಂದ್ರು, ನಾವು ಮೂರ್ ನಿಮಿಷ ಮಾತಾಡಿದನ್ನು ತಿರುಚಿದಾರ ಅಂತ ಹೇಳಿದ್ರು. ಅದೇ ತರ ಇವರು ಬಿಜಾಪ ಇವ್ರು ಇನ್ನೊಂದು ಕಡೆ ಏನಂತ ಹೇಳಿದ್ರು ನೋಡಿ, ಎಲ್ಲರಿಗೂ ಗೊತ್ತಾಗ್ತಿದೆ ಅಫೀಸ್ಮೆಂಟ್ ಪಾಲಿಟಿಕ್ಸ್ ಇವರು ಯಾವ ತರ ಮಾಡ್ತಾ ಇದ್ದಾರೆ ಅನ್ನೋದು ಪ್ರತಿ ದಿನನಿತ್ಯ ನಿಮ್ಮ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ನೋಡ್ತಾ ಇದ್ದಾರೆ, ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ. ಬೇರೆ ಆಲ್ಟರ್ನೇಟಿವ್ ಯಾರಾದ್ರೂ ನರೇಂದ್ರ ಮೋದಿಗಿಂತ ಸೂಕ್ತ ಇಡೀ ದೇಶದಲ್ಲಿ ಯಾರಾದ್ರೂ ಥಿಂಕ್ ಮಾಡಕ್ಕಾದ್ರೂ ಸಾಧ್ಯ ಇದೆಯಾ? ಆಂತರಿಕ ಭದ್ರತೆ ಇರ್ಬೋದು, ಬಾಹ್ಯ ಭದ್ರತೆ ಇರ್ಬೋದು, ನಾನು
ಮನ್ ನೂರ ನಲವತ್ತು ಕೋಟಿ ಜನಸಂಖ್ಯೆ.
ಇರೋದು ಮೇಡಮ್. ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಲ್ಲರನ್ನೂ ಅಯೋಗ್ಯರು ಅಂತೀರಲ್ಲ, ಮತ್ತೆ ನೀವು ಹೇಳ್ತಾ ಇರೋ ಲೆಕ್ಕಾಚಾರ ಹಾಗೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬ ಮಾತ್ರನೇ ಯೋಗ್ಯ, ಇನ್ನುಳಿದವರು ನೂರ ನಲವತ್ತು ಕೋಟಿ ಜನರಿಗೆ
ಹೇಳೋದಿಷ್ಟೇ, ಎಷ್ಟೇ ಜನಸಂಖ್ಯೆ ಇರ್ಬೋದು ಸರ್, ನಾವು ಅಯೋಗ್ಯರಂತ ನಾನು ಹೇಳ್ತಾ ಇಲ್ಲ. ಇವಾಗ ಒಂದ್ ನಿಮಿಷ ಸರ್, ನಾನು ಮಾತಾಡ್ತೀನಿ ಮಾತಾಡ್ತಿದ್ದೀನಿ ಸರ್, ನೀವು ಮಧ್ಯೆ ಮಾತಾಡೋದು ಬೇಡ. ನಾನು ಹೇಳಿದ್ರಲ್ಲಿ ಏನೋ ತಪ್ಪಿದ್ಯಾ ಸರ್?
ನೂರ ನಲವತ್ತು ನೂರ ನಲವತ್ತು ಕೋಟಿ ಜನರಿಗೆ ಮಾಡಿದ ಅವಮಾನ ಅದು.
ಒಂದ್ ನಿಮಿಷ, ಅಫೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನೋದಕ್ಕೆ ಇನ್ನೊಂದು ಉದಾಹರಣೆ ಕೊಡ್ತೀನಿ. ಬಿ ಒಂದ್ ನಿಮಿಷ ಸರ್, ಮಾ ನೀವು ಕನ್ಫ್ಯೂಸ್ ಮಾಡಬೇಡಿ, ಕನ್ಫ್ಯೂಸ್ ಮಾಡಬೇಡಿ.
ನೂರ ನಲವತ್ತು ಕೋಟಿ ಜನರಿಗೆ ಮಾಡಿದ ಅವಮಾನ ಅಮ್ಮ. ಹಾಗೆ ಒಬ್ಬನೇ ಒಬ್ಬ ಅಂತ ಹೇಳಿದ್ರೆ ಹೇಗೆ?
ಬಿಹಾರದಲ್ಲಿ ಹಿಂದೂಗಳಿಗಿದ್ದಂತ ರಜಾವನ್ನು ಏನ್ ಮಾಡಿದ್ರು, ಏನ್ ಮಾಡಿದ್ರಿ ನೀವು?
ನೂರ ನಲವತ್ತು ಕೋಟಿ ಜನ ಇದ್ದೀವಿ ನಾವು.
ಅಲ್ಲ, ಒಂದೊಂದು ಎಕ್ಸಾಂಪಲ್ ಇಡೀ ದೇಶದ ಬಗ್ಗೆ ಮಾತಾಡ್ತೀನಿ. ಯಾಕೆ ಹೇಳಿ, ಇವತ್ತು ನಾವು ಮಾತಾಡ್ತಿರೋದು ನರೇಂದ್ರ ಮೋದಿಯ ಕೇಂದ್ರದ ಒಂದು ಬಜೆಟ್ ಇದರ ಏನು ಸಮೀಕ್ಷೆ ಬಗ್ಗೆ ಮಾತಾಡ್ತೀರಾ.
ಜೆ
ದೇಶ ಯಾವತ್ತೂ ಎಲ್ಲರೂ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನೋಡ್ತಾರೆ, ಅಭಿವೃದ್ಧಿ ಬಗ್ಗೆ ನೋಡ್ತಾರೆ. ಹತ್ತು ವರ್ಷದಿಂದ ಏನಾಗಿತ್ತು, ಹತ್ತು ವರ್ಷದ ಆಮೇಲೆ ಏನಾಗಿದೆ ಅಂತ ಗೊತ್ತಾಗಿದೆ ನೋಡಿ. ಇವತ್ತು ಈ ಸರಿ ನಾನು ಹೇಳ್ತೀನಿ ಕೇಳಿ, ನೂರಕ್ಕೆ ನೂರು ಪರ್ಸೆಂಟ್ ನಾಲ್ನೂರು, ನಾವು ಬರೀ ಮಿನಿಮಮ್ ನಂಬರ್ ಅಲ್ಲ, ಡೆಫಿನೆಟ್ಲಿ ನಾಲ್ನೂರು ನಂಬರ್ ದಾಟುತ್ತೆ.
ಓಕೆ ಹ್ಮ್
ಎನ್ ಡಿ ಎ ಮೈತ್ರಿಕೂಟ ಎಲ್ಲರ ಕೆಲಸ ಯಾವ ತರ ಆಗ್ತಾ ಇದೆ ಅಂದ್ರೆ, ನಾವು ಕೆಲಸ ನಾವು ಏನ್ ಮಾಡ್ತೀವಿ, ಪ್ರಣಾಳಿಕೆ ಅಂತ ಮಾಡ್ತಾ ಇಲ್ಲ.
ಹ್ಮ್
ನಾವು ಈ ಸರಿ ನಾವು ಈ ಸರಿ ಏನ್ ಮಾಡ್ತೀವಿ ಹೇಳಿ, ಸಂಕಲ್ಪ ಪತ್ರ ಅಂತ ಕೊಡ್ತೀವಿ. ಅಂದ್ರೆ ನಾವು ಇವರು ಗ್ಯಾರಂಟಿ ಅಂತ ಹೇಳ್ತಾರಲ್ಲ ಮೊದಲೇ ಎಲೆಕ್ಷನ್ ಮೊದಲು, ನಾವು ಅದನ್ನು ಹೇಳ್ತಾ ಇಲ್ಲ. ಈಗ ಆರು ಸಾವಿರ ರೂಪಾಯಿ ನಾವು ರೈತರಿಗೆ ಕೊಟ್ಟಿದ್ದೀವಿ.
ಸಂ
ಯಾವ್ದಾದ್ರೂ ನಾವು ಒಂದ್
ಓಕೆ, ಅದೇ ಸಂಕಲ್ಪ.
ಒಂದ್ ಒಂದ್ ನಿಮಿಷ
ನಿಮಿಷ ಯಾವ್ದು ಒಂದ್ ನಿಮಿಷ
ಇರಿ ಇರಿ
ಕೊಟ್ಬಿಡಿ ಸರ್, ಒಂದ್
ಒಂದ್ ನಿಮಿಷ ಒಂದ್
ಇರಿ, ಅವ್ರು ಮಾತಾಡ್ಲಿ,
ನಿಮಿಷ ಕೊಟ್ಬಿಡಿ, ಒಂದೇ ನಿಮಿಷ.
ನಿಮಿಷ ಸರ್, ಒಂದ್ ನಿಮಿಷ, ನೀವು ಮಾತಾಡೋ ಮಾತಾಡಿಲ್ಲ ಸರ್,
ಅವ್ರ ಟೈಮ್ ಅವ್ರ ಟೈಮ್ ಮಾತಾಡ್ಲಿ, ಅವ್ರ ಟೈಮ್.
ಅವ್ರು ಫಿನಿಶ್ ಆದ್ಮೇಲೆ ಒಂದ್ ನಿಮಿಷ ಕೊಟ್ಬಿಡಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ನಾವು ಆರು ಸಾವಿರ ಕೊಟ್ಟಿದ್ದೀವಿ, ಯಾವ್ದಾದ್ರು ಎಲ್ಲಾದ್ರೂ ನಾವು ಪ್ರಣಾಳಿಕೆಯಲ್ಲಿ ಕೊಟ್ಟಿದೀವ? ನಮ್ಮ ಪ್ರಣಾಳಿಕೆ ಅಂದ್ರೆ ಮೋದಿ ಗ್ಯಾರಂಟಿ ಅಂತ ಹೇಳಿದ್ರೆ ಮಾಡಿರುವ ಅಭಿವೃದ್ಧಿಯನ್ನು ನಾವು ಹೇಳ್ತಾ ಇರೋದು ಇದು ಮೋದಿ ಗ್ಯಾರಂಟಿ.
ಮೈಕ್
ನಾವು ಇವ್ರ ತರ ಕೊಟ್ಬಿಟ್ಟು ಇಲ್ಲ, ನಾವು ಗ್ಯಾರಂಟಿನ ಬಳಸ್ಕೊಳ್ತಾ ಇಲ್ಲ.
ಅವ್ರ ಗ್ಯಾರಂಟಿನ ಬಳಸ್ಕತ್ತೀರಿ.
ನಾವು ಎಲ್ಲಾದ್ರೂ ರೈತರಿಗೆ ಕೊಟ್ಟಿರುವ ಆರು ಸಾವಿರನ್ನು ಪ್ರಣಾಳಿಕೆಯಲ್ಲಿ ಹೇಳಿದಿವಾ?
ಕಾಂಗ್ರೆಸ್ ಸರ್ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಪದರು ತಗೊಂಡ್ರಲ್ಲ ಅವರು ಅಂತ.
ಇಲ್ವಲ್ಲ.
ಹಾ, ಗ್ಯಾರಂಟಿ
ನೋಡಿ, ನಾವು ನಾವು
ಎಲ್ಲವೂ ಕಾಪಿನೇ,
ಆಯ್ತು, ನೀವು ಸಂಕಲ್ಪ ಅಂತ
ಹೇಳೋದಿಲ್ಲ, ಒಂದ್ ನಿಮಿಷ,
ಎಲ್ಲವೂ
ಅನ್ಕೊಳ್ಳಿ.
ನಾವು ಹೇಳುದೇನ್ ಗೊತ್ತಾ,
ಕಾಪಿಯೇ, ಎಲ್ಲವೂ ನಾವು
ಹಾ
ಒಂದ್ ನಿಮಿಷ, ಇವ್ರು ಹೇಳ ಇವರೀಗ ಒಂದು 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 ಸೆಕೆಂಡ್ ಸರ್,
ಕೊಟ್ಟಿರೋದನ್ನೇ ಕಾಪಿ ಮಾಡಿರುವಂತದ್ದು, ಎಲ್ಲವೂ ಅವ್ರ ನಮ್ಮ ಕಾಪಿಗಳೇ.
ಹಾ ಇರಿ.
ಯುವ ನಿಧಿ ಬಗ್ಗೆ ಮಾತಾಡಿದ್ರಲ್ಲ ಸರ್, ಐದು ಲಕ್ಷದ ಎಂಬತ್ತೆರಡು ಸಾವಿರ ಜನ ಗ್ರಾಜುಯೇಟ್ಸ್ ನಮ್ಮಲ್ಲಿ ಇದ್ದಾರೆ ಈ ವರ್ಷದಲ್ಲಿ ಪಾಸ್ ಆಗಿರೋರು.
ಹ್ಮ್ ಹ್ಮ್
ಅದರಲ್ಲಿ ಎಂಬತ್ತ ಒಂದು ಸಾವಿರ ಅಪ್ಲಿಕೇಶನ್ ಬಂದಿತ್ತು, ಎಂಬತ್ತೈದು ಸಾವಿರ ಎಂಬತ್ತೊಂದು ಸಾವಿರ ಅಪ್ಲಿಕೇಶನ್ ರಿಜೆಕ್ಟ್ ಆಗಿ ಕೇವಲ ಮೂರುವರೆ ಸಾವಿರ ಜನರಿಗೆ ಯುವ ನಿಧಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾವು ಕೊಟ್ಬಿಟ್ಟಿದೀವಿ ಅಂತ ಹೇಳಿದ್ರೆ ಸಾಲದು ಸರ್.
ಹ್ಮ್ ಹ್ಮ್
ಎಷ್ಟು ಜನ ಕನಸು ಕಾಣಿದ್ರು ಯುವಕರು ನೋಡಿ.
ಹ್ಮ್ ಓಕೆ, ಆಯ್ತು, ಬರ್ತೀನಿ ರೈಟ್, ಬಂತ್ ಬಂತ್
ನಾವು ಮಾತಾಡಕ್ ಹೋಗೋದಲ್ಲ, ಸುಮ್ಮನೆ ಅಲ್ಲ. ಇವರು ಒಂದೇ ಒಂದು ಒಂದೇ ಒಂದು ಇಂಚು ರಸ್ತೆದ್ದು ಶಂಕುಸ್ಥಾಪನೆ ಎಲ್ಲಾದ್ರೂ ಆಯ್ತಾ? ಯಾವ್ದಾದ್ರು ಒಂದಿಷ್ಟು ರೈತರು
ಮೇಡಮ್
ಆಯ್ತು ಆಯ್ತು
ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ,
ಏನ್ ಹೇಳ್ತೀರಿ ಮೇಡಮ್,
ಆಯ್ತು
ಏನಾದ್ರು ಆಗ್ತಾ ಇದೆಯಾ?
ಹೇಗೆ ಹೇಳ್ತೀರಿ?
ಆಯ್ತು ಆಯ್ತು ರೀ, ಆಯ್ತು ರೀ, ಓಕೆ
ಒಂದು ಒಂದು ಅಭಿವೃದ್ಧಿ ಆಗಿದೆಯಾ?
ಎಪ್ಪತ್ತು ವರ್ಷದ ಎಪ್ಪತ್ತು ವರ್ಷದಲ್ಲಿ
ಓಕೆ ಓಕೆ ಆಯ್ತು.
ಒಂದು ಅಭಿವೃದ್ಧಿ ಏನಾದ್ರು ಆಗಿದೆಯಾ?
ಈಗ ರಾಜ್ ಆಯ್ತು ಬಿಡಿ, ಆಯ್ತು.
ಬರೀ ಕಚ್ಚಾಟ, ಅಫೀಸ್ಮೆಂಟ್ ಪಾಲಿಟಿಕ್ಸ್, ಇದು ಬಿಟ್ರೆ ಬೇರೆ ಏನಿಲ್ಲ.
ಕಾಂತಿ ಶೆಟ್ಟಿ ಅವರೇ, ಆಯ್ತು ಆಯ್ತು ಇರಿ, ಮಾತಾಡೋಣ.
ಇದು ಒಂದೇ ಮಾತಾಡ್ತಿದ್ರ ದಿನ ಬೆಳಿಗ್ಗೆ ಅಂದ್ರೆ ಮಾಧ್ಯಮದಲ್ಲಿ ಜನ ನೋಡ್ತಾ ಇದಾರೆ, ಜನರು ಅರ್ಥ ಆಗ್ತಿದೆ.
ಓಕೆ ಓಕೆ ಓಕೆ
ನಾಲ್ನೂರು ಏನಕ್ಕೆ ಇನ್ನ ಜಾಸ್ತಿ ಬರ್ಬೇಕಂದ್ರೆ ಜಾಸ್ತಿ ಸೀಟು ಬರ್ಬೋದು, ಗೊತ್ತಿಲ್ಲ ನಮ್ಗೆ.
ಹೌದೌದು,
ಓಕೆ ವೀರಣ್ಣ ಅವರೇ ಇರಿ,
ಬಟ್ ಕರ್ನಾಟಕದಲ್ಲಿ ಅಂತೂ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು, ಅದು ಹೇಳೋದು ಮರ್ತ್ಬಿಟ್ಟೆ ನಾನು,
ಐದು ಕೋಟಿ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀರಿ.
ಇಪ್ಪತ್ತೆಂಟು. ಹೌದು, With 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 ಮಿತ್ರ ಪಕ್ಷ ಜೆಡಿಎಸ್ ಜೊತೆ ನಾವು ಹೇಳೋದು ಇಪ್ಪತ್ತೈದು ನಮ್ದಿತ್ತು, ಒಂದು ಇಪ್ಪತ್ತೈದು ನಮ್ದಿತ್ತು, ನೂರು ಇರೋದು ಸೇರಿ ಇಪ್ಪತ್ತೆಂಟು.
okay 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 ಇರಿ, ಓಕೆ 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 ವೀರಣ್ಣ ಅವರೇ, ವೀರಣ್ಣ ಅವರೇ, ಇಲ್ಲ ಇರಿ, ಆಯ್ತು ಅವ್ರಿಗೆ ಹೇಳಿ, ನಿಮ್ ನಿಮ್ ಮಿತ್ರ ಪಕ್ಷದವರಿಗೆ ಕೊಡಿ, ಮಾತಾಡ್ಲಿ ಅವರು. ಹಾ ಹೇಳಿ.